ನಮಸ್ಕಾರ ಕರ್ನಾಟಕ, ನನ್ನ Swabhimani Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತಗಳು. ಇವತ್ತು ನಾವು ಬಂದೇವಿ ಹಲಸೂರಿನ ಸೋಮೇಶ್ವರ ದೇವಸ್ಥಾನಕ್ಕೆ. ಇದ್ರ ಹಿಸ್ಟ್ರಿ ಅಂದ್ರೆ 1887ರಾಗ ಬೆಂಜಮಿನ್ ಲೂಯಿಸ್ ರೈಸ್ ಅವರ ಒಂದು ಮೈಸೂರದ ಇತಿಹಾಸದ ಬಗ್ಗೆ ಶಾಸನಗಳದ್ದು ಒಂದೆಲ್ಲ ಕಲೆಕ್ಟ್ ಮಾಡಿ ಬರೀತಾರೆ, ಒಂದು ಮೈಸೂರು ಆಫ್ ಗೆಜೆಟಿಯರ್ ಆಫ್ ಮೈಸೂರು ಅಂತಂದು. ಅದ್ರಾಗ ಈ ದೇವಸ್ಥಾನದ ಏನು ಹಿಸ್ಟ್ರಿ ಬರ್ದಾರಂದ್ರೆ ಅದು ಅವ್ರು ಬರೆದಿರೋದು. ಅದ್ರಾಗ ಏನು ಬರ್ದಾರ ಅಂದ್ರೆ ಇದು ಯಾವುದಿದೆ, ನಾಡಪ್ರಭು ಕೆಂಪೇಗೌಡರು ಯಲಹಂಕದಿಂತ್ರ ಇಲ್ಲಿ ಅವಾಗ ಇದು ಪೂರ್ತಿ ಕಾಡಿತ್ತು. ಆ ಕಾಡು ಒಳಗೆ ಬಂದಾಗ ಇದು ಬೇಟೆಗಾಗಿ ಬಂದಿರ್ತಾರೆ. ಆ ಬೇಟೆಗಾಗಿ ಬಂದಾಗ ಬೇಟೆ ಎಲ್ಲ ಮುಗಿಸ್ಕೊಂಡು ಒಂದು ಮರದ ಕೆಳಗೆ ವಿಶ್ರಾಂತಿ ತೊಗೊತಿರ್ತಾರೆ. ಆ ವಿಶ್ರಾಂತಿ ತೊಗೋಬೇಕಾದ್ರೆ ಅವ್ರ ಕನಸಿನಾಗ ಬಂದು ದೇವ್ರ ಇಲ್ಲ ನಾ ಮಣ್ಣೊಳಗೆ ಹೂತೋಗೇನಿ, ಮಾಂಡವ ಋಷಿಗಳು ಪೂಜಿಸಿರುವ ಲಿಂಗ ಐತಿ, ವಾಪಸ್ ತೆಗೆದು ಪ್ರತಿಷ್ಠಾಪನೆ ಮಾಡಿ ಗುಡಿ ಕಟ್ಟ, ನೀ ಒಂದು ನನಗೆ ಭಕ್ತ ಆಗಂತಂದು ಹೇಳ್ತಾರೆ. ಅದಕ್ಕಾಗಿ ಅವ್ರು ಅದನ್ನ ಗುಡಿ ಕಟ್ಟಿಸ್ತಾರೆ. ಆ ಗುಡಿನೇ ಇದು ಇವಾಗ. ಇವಾಗ ಒಳಗೆ ಹೋಗೋಣ ಬರ್ರಿ ಬರ್ರಿ.
Let it, let it, let it, let it, let it, let it, bang, bang. Bang, bang.
ಅಲ್ಲೇ ಇವಾಗ ಒಳಗೆ ಟೆಂಪಲಿಗೆ ಹೋಗಿದ್ವಿ, ಒಳಗೆ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ. ಅದಕ್ಕೆ ಈಗ ಹಿಸ್ಟ್ರಿ ಇಲ್ಲಿ ಹೇಳ್ತೀನಿ ನೋಡ್ರಿ ಅದ್ರದ್ದು. ಬೆಂಜಮಿನ್ ಲೂಯಿಸ್ ರೈಸ್ ಅವರ 1887 ಒಳಗೆ ಮೈಸೂರು ಗೆಜೆಟಿಯರ್ ಆಫ್ ಮೈಸೂರು ಅಂತಂದು ಬರೀತಾರೆ. ಅದ್ರೊಳಗೆ ಈ ಟೆಂಪಲ್ ಬಗ್ಗೆ ಹೇಳ್ಯಾರ. ಆ ಟೆಂಪಲ್ ಒಳಗೆ ಏನೈತೆ ಅಂದ್ರೆ ಜಯಪ್ಪ ಗೌಡ ಅನ್ನೋರ ನಾಡಪ್ರಭು ಕೆಂಪೇಗೌಡರ ವಂಶಸ್ಥರು, ಹಿಂದಿನ ವಂಶಸ್ಥರು, ಅವರ 1420ರಿಂದ 1450ರೊಳಗೆ ಇದು ಹಲಸೂರೊಳಗೆ ಅವಾಗ ದಟ್ಟ ಅರಣ್ಯ ಪ್ರದೇಶ, ಆ ಅರಣ್ಯ ಪ್ರದೇಶಕ್ಕೆ ಬಂದಿರ್ತಾರೆ. ಆವಾಗ ಬೇಟೆಗೆ ಬಂದಿರ್ತಾರೆ. ಆ ಬೇಟೆಗೆ ಬಂದಾಗ ಬೇಟೆ ಎಲ್ಲ ಮುಗಿದ್ಮೇಲೆ ಹಂಗೆ ನಿದ್ದೆ ಹೋಗ್ತಾರೆ ಅವ್ರು. ನಿದ್ದೆ ಹೋದ್ಮೇಲೆ ಅವ್ರ ಕನಸಿನಾಗ ಒಬ್ಬ ಹುಡುಗ ಬರ್ತಾನೆ. ಒಬ್ಬ ಹುಡುಗ ಅಥವಾ ಬಾಲಕ ಬಂದು ಅವ ಏನು ಹೇಳ್ತಾನಂದ್ರೆ, ಇಲ್ಲ ಇಲ್ಲಿ ಶ್ರೀ ಮಾಂಡವ ಮಹರ್ಷಿಗಳು ಪೂಜಿಸಿದ್ದ ಲಿಂಗ ಐತಿ, ಅದನ್ನೇನಿಲ್ಲ ಪ್ರತಿಷ್ಠಾಪನೆ ಮಾಡ ಅಂತಂದು ಹೇಳ್ತಾರೆ. ಅದ್ರ ಸಂಬಂಧ ಅವರು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಅದನ್ನು. ಆ ಪ್ರತಿಷ್ಠಾಪನೆ ಮಾಡಿದ್ದನ್ನ ಮರದ ಗುಡಿ ಕಟ್ತಾರೆ ಅವಾಗ. ಯಾಕಂದ್ರೆ ಅವ್ರಿಗೆ ಅಷ್ಟು ಆದಾಯ ಇರಲ್ಲಲ್ಲ ಅವರು ಆ ರಾಜವಂಶಸ್ಥರಿಗೆ. ಅವಾಗ ಅವರು ಮರದ ಗುಡಿ ಕಟ್ಟಿಸಂತಾರೆ, ಮರದ ಗುಡಿ ಕಟ್ಟಿಸ್ತಾರೆ. ಆಮೇಲೆ ಇವರು ಬೆಂಜಮಿನ್ ಲೂಯಿಸ್ ಅವರು ಹೇಳೋ ಪ್ರಕಾರ ಇನ್ನೊಂದು ವರ್ಣನೆ ಒಳಗೆ ಕೆಂಪೇಗೌಡರು ನಾಡಪ್ರಭು ಕೆಂಪೇಗೌಡರವರು ಅವ್ರ ಇಶ್ಯೂ ಒಳಗೆ ಇಲ್ಲೇ ಸೇಮ್ ಅದ ಜಾಗಕ್ಕೆ ಬೇಟೆಗಾಗಿ ಬಂದಿರ್ತಾರೆ. ಆ ಬೇಟೆಗೆ ಒಳಗೆ ಬಂದಾಗ ಅಲ್ಲಿ ಸಾಕ್ಷಾತ್ ಶ್ರೀ ಸೋಮೇಶ್ವರ ಅವರು ಅವ್ರ ಕನಸಿನಾಗ ಬಂದು, ಇಲ್ಲ ಇಲ್ಲೇ ನಂದು ಲಿಂಗ ಹುದುಗೈತಿ ಹುತ್ತು ಒಳಗೆ, ಆ ಹುತ್ತು ಒಳಗೆ ಹುದುಗಿದ್ದನ್ನ ಹೊರಗೆ ತೆಗೆದು ಮತ್ತು ಅಲ್ಲೇ ನಿಧಿನೂ ಐತಿ, ಆ ನಿಧಿ ತಗೊಂಡು ದೇವಾಲಯ ಕಟ್ಟಿಸಂತಾರೆ. ಇವರು ಅದನ್ನ ನೋಡ್ಬಿಟ್ಟು ಮತ್ತೆ ಎದ್ದು ಅಲ್ಲೇ ಹುತ್ತ ಪೂಜೆ ಮಾಡಿ, ಆ ಹುತ್ತ ಪೂಜೆ ಮಾಡಿ ಆ ಹುತ್ತದಿಂತ್ರ ಲಿಂಗನ ಹೊರಗೆ ತೆಗೆದು ಅಷ್ಟೊತ್ತಿಗೆ ನಿಧಿನೂ ಸಿಗುತ್ತೆ ಅವರಿಗೆ. ಆ ನಿಧಿಂತ್ರ ವಿಜಯನಗರ ಸ್ಟೈಲ್ ಒಳಗೆ ಆರ್ಕಿಟೆಕ್ಟ್ ಒಳಗೆ ಗುಡಿ ಬಿಲ್ಡ್ ಮಾಡ್ತಾರೆ. ಅದು ಈ ಟೆಂಪಲ್ ಹಿಸ್ಟ್ರಿ. ಈಗ ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ತಿಳ್ಕೊಂಡ್ರಿ, ಇವಾಗ ದೇವಸ್ಥಾನದ ಬಗ್ಗೆ ತಿಳ್ಕೊಂತ್ರಿ. ಈ ದೇವಸ್ಥಾನ ಪೂರ್ವಾಭಿಮುಖವಾಗೈತಿ. ಇದ್ರದ ಗರ್ಭಗೃಹ ಚೌಕಾಕಾರ ಒಳಗೈತಿ. ಗರ್ಭಗೃಹ ಸುತ್ತ ಪ್ರದಕ್ಷಿಣ ಪಥ ಐತಿ. ಆ ಪ್ರದಕ್ಷಿಣ ಪಥ ಒಳಗ ಸುತ್ತಲ ದೇವ್ರ ಅದಾವ. ಆ ದೇವ್ರ ಯಾವ ಅಂದ್ರೆ ಗಣೇಶ, ಶ್ರೀವಲ್ಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಸರಸ್ವತಿ, ದುರ್ಗಾದೇವಿ, ಜ್ಯೇಷ್ಠಾದೇವಿ, ಬ್ರಹ್ಮದೇವ, ನಾಗದೇವತೆಗಳು ಮತ್ತು ಇನ್ನೂ ಹಲವು ಗುಡಿಗಳದಾವ. ಅದ್ ಬಿಟ್ರೆ ನೆಕ್ಸ್ಟ್ ಬರೋದು ಈಗ ಅಂತರಾಳ. ಅಂತರಾಳ ಆದ್ಮೇಲೆ ಅರ್ಧ ಮಂಟಪ, ಅರ್ಧ ಮಂಟಪ ಆದ್ಮೇಲೆ ಅರ್ಧ ಮಂಟಪ ಆದ್ಮೇಲೆ ನವರಂಗ, ನವರಂಗ ಆದ್ಮೇಲೆ ಮುಖಮಂಟಪ, ಮುಖಮಂಟಪ ಆದ್ಮೇಲೆ ಈ ಕಡೆ ಹೊರಗಡೆ ಬಂದ್ರೆ ಧ್ವಜಸ್ತಂಭ ಮತ್ತು ಬಲಿಪೀಠ. ಇದು ಬಿಟ್ಟು ಹೊರಗಡೆ ದೇವಸ್ಥಾನಗಳು ಅಲ್ಲೇ ನಂಜುಂಡೇಶ್ವರ, ಅರುಣಾಚಲೇಶ್ವರ, ಭೀಮೇಶ್ವರ, ಚಂದ್ರಮೌಳೇಶ್ವರ ಮತ್ತು ಗಣಪತಿ ದೇವ್ರ ಗುಡಿನೂ ಐತಿ. ಇದೆಲ್ಲ ಅಲ್ಲಿದ ಹೊರಗಡೆ ದೇವಸ್ಥಾನದ ಬಗ್ಗೆ ಐತಿ. ಇಷ್ಟು ದೇವಸ್ಥಾನದ ಮಾಹಿತಿ. ಇಲ್ಲಿ ತನಕ ವಿಡಿಯೋ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ರೆಂಡ್ಸಿಗೂ ಹೇಳ್ರಿ ಹಿಂಗೆ ವಿಡಿಯೋ ಮಾಡಂತ ಅಂತಂದು. ಇನ್ನು 10 ಸಬ್ಸ್ಕ್ರೈಬರ್ ಅಷ್ಟು ಅದಾರೆ, 200 ಸಬ್ಸ್ಕ್ರೈಬರ್ ಹಾಕ ಜಲ್ದಿ 500 ಸಬ್ಸ್ಕ್ರೈಬರ್ ಮಾಡ್ಕೋಣ. ಇವಾಗ ಹೋಗೋಣ ಬರ್ರಿ.
ಇಲ್ಲಿ ತನಕ ನೋಡಿರುವಂಥ ಶ್ರೀ ಸೋಮೇಶ್ವರ ದೇವಸ್ಥಾನದ ವಿಡಿಯೋನ ಕೊನೆಯದಾಗಿ ಫೈನಲ್ ಆಗಿ ತೋರಿಸ್ತಾ ಇದೀವಿ. ಎಲ್ಲರಿಗೂ ಇಷ್ಟ ಆದರೆ ನೋಡಿ ಹಾಗೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ. Thank you.
ಇಲ್ಲಿ ತನಕ ವಿಡಿಯೋ ನೋಡುವಂತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ. ಹಿಂಗೆ ಮತ್ತೆ ಯಾವ ವಿಡಿಯೋಸ್ ಮಾಡ್ಬೇಕಂತ ಕಮೆಂಟ್ ಮಾಡಿರಿ, ಲಿವಿಂಗ್ ವಿಡಿಯೋ ಮಾಡ್ತೀವಿ. ಅಲ್ಲಿ ತನಕ ನೋಡುತ್ತಿದ್ರು ಬಾಯ್. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿ ತನಕ ಬಾಯ್.